ಅವನಿ ರಾತ್ರಿ ಕಾಪ ಮಾಡಕ ಕಟ್ಟಿಗೆ ನಿಮ್ಗೆ ಬಿಟ್ಟದ. ಇನ್ನು ಅವ್ರ ಕಟ್ಟಿಗೆ ನೋಡೋಣ ಕಾಣಿಸಲ್ಲ ಇಲ್ಲ. ಇಲ್ಲಿ ಈಗ ಕಲಾ ಸಂಘದವ್ರಿಗೆ ಹೇಳುದೇನಪ್ಪ ಅಂದ್ರ,
ಏನ್ರಿಪ್ಪ?
ಬಹಳ ಗಡಬಡ ಮಾಡಿ ಮುಗಿಸ ಇನ್ನೊಂದು ಸಂಧಿಗೆ ಮುಗಿಸ್ಬೇಕು ತಳಿ ಈ ವಿಚಾರದ ಹೋಗ್ಲಿಕ್ಕೆ ಹೋಗ್ಬೇಡ್ರಿ.
ಹೌದಾ?
ಯಾಕಂದ್ರ ಸರ್ಕಾರಿ ಕೆಲಸ ಮಾಡಿದ್ರೆ 8 ಗಂಟೆ.
ಹೌದಾ?
ಈಗ ನಾವು ಸತ್ಯ ಸಂಘದ ಕೆಲಸ ಮಾಡೋದು 8 ಗಂಟೆ ತಿಳಿದು.
ಹೌದು ಹೌದು.
12 ಗಂಟೆಗೆ ಬಂದ್ರಿ. ಈ 8 ಗಂಟೆ ತನಕ ನಾವು ದುಡಿಬೇಕು ದೇವರ ಕಾಲಾಗ ತೇಳಿ ಸೇವೆ ಮಾಡ್ರಿ.
ಹೌದಾ?
ಹಾ, ಅದಕ್ಕೆ ನೀವು 12, 12ವರೆಗೆ ಇದ್ದು ನೋಡಿದ್ರಿ.
ಹೌದು.
ಅದಕ್ಕೆ 8 ಗಂಟೆ ಸರಿ ಸಾಧಾರಣ 8 ಗಂಟೆ ದೇವ್ರ ಸೇವೆ ಮಾಡ್ರಿ.
ಹೌದು ಹೌದು.
ಅದಕ್ಕೆ ಇದೊಂದು ಇನ್ನೊಂದು ಮಾತು ನೀವು ಒಂದು ಪ್ರಶ್ನೆ ಕೇಳ್ಬೇಕಾಗದ.
ಹೌದಾ?
ಹೆಂಗಪ್ಪ ಅಂದ್ರ, ಈ ಸದ್ಯ ಗಣಪತಿ ಎಲ್ಲಾ ಜಗದೊಳಗೆ ಎಲ್ಲಾ ಮನೆಯೊಳಗ ಎಲ್ಲಿ ಬೇಕಲ್ಲಿ ಗಲ್ಲಿ ಗಲ್ಲಿ ಒಳಗೆ ಬಂದು ಕೂತಾನ.
ಹೆಂಗ್ರಿಪ್ಪ? ಹೌದು, ಕುತ್ತನ್ರಿಪ್ಪ.
ಕೂತಾನ.
ಹೌದ್.
ಆ ಗಣಪತಿ ಬಂದು ಕೂತಾನ. ಕೆಲವು 3 ದಿನಕ್ಕೆ ಇರ್ತಾನೆ ಗಣಪತಿ, 5 ದಿನಕ್ಕೆ ಇರ್ತಾನ.
ಹೌದ್.
ಈಗ ಕೆಲವಂತ ಚಲಂತ ನೋಡಿ 11 ದಿನಕ್ಕೆ ಒಂದು 15 ದಿನಕ್ಕೆ ಇಟ್ರ.
ಹೌದು.
ಅಷ್ಟೇನಿಲ್ಲ. ಈಗ ಗಣಪತಿ 5 ದಿನ ಗಣಪತಿ 5 ದಿನಕ್ಕೆ ಹೋಗ್ತಾನ.
ಹೌದಾ?
ಗಣಪತಿ ಹೊರಗಾಗೋದಕ್ಕ, ಜೋಕುಮಾರ ಮನಿ ಒಳಗೆ ಬರೋದಕ್ಕ.
ಹೌದಾ?
ಅದಕ್ಕ ಗಣಪತಿ ಹೋಗೋದಕ್ಕ, ಜೋಕುಮಾರ ಬರೋದಕ್ಕ ಗಣಪತಿ ಮೋತಿ ಯಾಕೆ ಮುಚ್ತಾರ?
ಹೌದು ಹೌದು.
ಜೋಕೆ ಬರ್ತಾನ, ಗಣಪತಿ ಮೋತಿ ಮುಚ್ಚಿನ ತಿಳಿದು ಯಾಕೆ ಮಾತಾಡ್ತಾರ?
ಹೌದಾ?
ಇದು ಯಾಕೆ ಹೇಳ್ತಾರ? ಅವನು ಗಣಸನ, ಜೋಕುಮಾರನು ಗಣಸನ, ಗಣಪತಿನೂ ಗಣಸನ.
ಹೌದಾ ಹೌದಾ?
ಅದಕ್ಕ ಈ ಒಂದು ಪ್ರಶ್ನೆ ಬಿಡುಗಡೆ ಮಾಡಿ ಈ ನಮ್ಮ ದೈವಿಕ ಎಲ್ಲ ತಿಳಿಸ್ಕೊಡ್ಬೇಕಂತ ಹೇಳಿ ಬಡದಾಳ. ಹಾ, ಪ್ರಶ್ನೆ ಬಿಡಿಸಿ ಮಂಗಳಾರತಿ ಹೊಡೆದೇ ಹೊಡಿತಾರೆ ಅವರು.
ಹೌದು ಹೌದು.
ಆಯ್ತು, ಇದೊಂದು ನಮ್ಮ ಬೇರೆಟ್ಟಿ ದೈವಿಕ ಎಲ್ಲ ತಿಳಿಸಿ ಹೇಳ್ಬೇಕಂತ ಹೇಳಿ ನಿಮಗೆ ಬಂತಾರೆ.
ಹೌದು ಹೌದು.